ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಿನಕ್ಕೊಂದು ಆತ್ಮೀಕ ಕಥೆಗೆ ಸ್ವಾಗತ. ಈ ದಿನದ ಕತೆ ಬೆಳೆಯುವ ಪೈರು ಮೊಳಕೆಯಲ್ಲಿ. ಜಾನ್ ವೆಸ್ಲಿಯವರು ಚಿಕ್ಕವರಾಗಿದ್ದಾಗ ಒಂದು ಕಾರ್ಖಾನೆಯಲ್ಲಿ ಕೆಲಸದಲ್ಲಿದ್ದರು. ಕೆಲಸ ಕಲಿಯುವವರೆಗೂ ಆ ಸಂಸ್ಥೆಯು ವಿದ್ಯಾರ್ಥಿ ವೇತನವಾಗಿ ಮೂವತ್ತು ಪೌಂಡನ್ನು ಕೊಡುತ್ತಾ ಇತ್ತು. ಆ ಹಣದಲ್ಲಿ ಅವರು ಎರಡು ಪೌಂಡನ್ನು ಸುವಾರ್ತೆ ಸೇವೆಗಾಗಿ ಕೊಟ್ಟು ಉಳಿದ ಇಪ್ಪತ್ತೆಂಟು ಪೌಂಡ್ಗಳನ್ನು ತನ್ನ ವರ್ಷ ಪೂರ್ತಿಯ ಖರ್ಚಿಗಾಗಿ ಉಪಯೋಗಿಸುತ್ತಿದ್ದರು. ಮೂರನೆಯ ವರ್ಷ ಸಂಸ್ಥೆಯು ಇವರಿಗೆ ಅರವತ್ತು ಪೌಂಡನ್ನು ವಿದ್ಯಾರ್ಥಿ ವೇತನವಾಗಿ ಕೊಡ್ತು. ಆಗಲೂ ಸಹ ಅವರು ಇಪ್ಪತ್ತೆಂಟು ಪೌಂಡನ್ನು ತನ್ನ ಖರ್ಚಿಗಾಗಿ ಇಟ್ಟುಕೊಂಡು ಉಳಿದ ಮೂವತ್ತೆರಡು ಪೌಂಡನ್ನು ಕರ್ತನ ಕಾಣಿಕೆಯಾಗಿ ಕೊಟ್ಟರು. ಮೂರನೆಯ ವರ್ಷದಲ್ಲಿ ಅವರ ಉತ್ತಮ ಪರಿಶ್ರಮಕ್ಕಾಗಿ ನೂರ ಇಪ್ಪತ್ತು ಪೌಂಡ್ ವೇತನ ಸಿಕ್ಕಿತು. ಆಗಲೂ ಸಹ ಇಪ್ಪತ್ತೆಂಟು ಪೌಂಡ್ಗಳಲ್ಲಿ ತನ್ನ ಕಾರ್ಯಗಳನ್ನು ನಡೆಸಿಕೊಂಡು ಉಳಿದ ಎಲ್ಲವನ್ನ ಸೇವೆಗಾಗಿ ಕೊಟ್ಟು ಬಿಟ್ಟರು. ಅನಂತರ ದಿನದಲ್ಲಿ ಅವರು ಒಬ್ಬ ದೇವ ಸೇವಕನಾಗಿಯೂ ಸುವಾರ್ತಿಕನಾಗಿಯೂ ಸಫಲರಾದರು. ಇಂಗ್ಲೆಂಡ್ ಮತ್ತು ಅಮೆರಿಕ ದೇಶಗಳಲ್ಲಿ ಸುವಾರ್ತಾ ಸೇವೆಯ ಮೂಲಕ ದೇಶಗಳನ್ನು ಕದಲಿಸಿದರು. ಅವರು ಮಾಡಿದ ಮಹತ್ತಾದ ಸೇವೆಗೆ ವೆಸ್ಲಿ mission ಎಂಬಂತ ಹೆಸರಾಯಿತು. ನೋಡಿ, ಅವರು ದೇವರಿಗೆ ಕೊಡುವುದರ ಮೂಲಕವಾಗಿ ದೈವಿಕವಾದಂಥ ಆಶೀರ್ವಾದವನ್ನು ಪಡೆದರು. ಅದಕ್ಕೆ ಸತ್ಯವೇದ ತಿಳಿಸುತ್ತದೆ, ಕೊಡಿರಿ ಆಗ ನಿಮಗೆ ಕೊಡಲ್ಪಡುವುದು. ಇನ್ನೊಂದು ಸತ್ಯವೇದ ವಾಕ್ಯ ಹೀಗೆ ಹೇಳುತ್ತದೆ, ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಇಪ್ಪತ್ತನೇ ವಾಕ್ಯ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಹಾಗಿರುವುದಾದರೆ ನಾವು ನಂಬಿಗಸ್ತರಾಗಿ ದೇವರಿಗೆ ಕೊಡಬೇಕಾದದನ್ನು ಕೊಡೋಣ, ಆಶೀರ್ವಾದಕ್ಕೆ ಪಾತ್ರರಾಗೋಣ. ಈ ಕತೆ ನಿಮಗೆ ಇಷ್ಟವಾಗಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಮತ್ತೊಂದು ಆತ್ಮೀಕ ಕಥೆಯಲ್ಲಿ ನಾನು ನಿಮ್ಮನ್ನ ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸಹೋದರ ಪೌಲ್ ಜಾಯ್. ಶುಭ ದಿನ. May God bless you all.